ಕಣಕದ ಒಳಗೆ ಈ ಹೂರಣವನ್ನಿಟ್ಟು ಉಂಡೆ ಮಾಡಿ ಲಾಟುವಂಥದ್ದು. ಒಂದು ಪ್ಯಾಕಲ್ಲಿ 5 ಅಥವಾ 4 ಕೇರಳ ಕಡೆ ಹೋಗ್ತದೆ, ಮತ್ತು ಸುಳ್ಯ ಕಡೆ ಹೋಗ್ತದೆ.
ಸಪ್ಲೈ ಆಗ್ತದೆ. ಹಾಂ ಹಾಂ, ವಿವರಿಸೋದಾದ್ರೆ
ಕಾಯಿ ಹೋಳಿಗೆ ಆದರೆ ಒಳ್ಳೆ ಹಣ್ಣು ಕಾಯಿ ಆಗಬೇಕು ಅದಕ್ಕೆ. ಹೋಳಿಗೆಯಲ್ಲಿ ಅದೇ ಕಾಯಿ ಮತ್ತು ಹೂರಣ ಅದೇ ಎಷ್ಟೇ ವ್ಯತ್ಯಾಸ ಇರೋದು. ಅದು ಕಡಲೆಬೇಳೆ, ಇದು ತೆಂಗಿನಕಾಯಿ, ಬಾಕಿ ಪ್ರೊಸೆಸ್ ಎಲ್ಲ ಒಂದೇ ಇರ್ತದೆ.
ಹ್ಞೂ ಹಾಂ
ಕೆಂಪು ಕಲರ್ ಬರಬೇಕು ನೋಡಿ, ಆ ಥರ ಬಂದರೆ ಆ ಹೋಳಿಗೆಗೆ ಟೇಸ್ಟ್, ಬಿಸಿ ಬಿಸಿ ತಿನ್ನುವಾಗ ಒಂದು ಟೇಸ್ಟ್ ಇರ್ತದೆ.
ಹಾಂ, ಬ್ರೌನಿಶ್ ಕಲರ್. ಹಾಂ ಹ್ಞೂ ಹಾಂ ಹಾಂ ಹಾಂ. ಹಲೋ ವೀಕ್ಷಕರೇ, ಸುದ್ದಿ ಇಂಡಸ್ಟ್ರಿ ಇನ್ಫೋ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇವತ್ತು ಇರುವಂಥದ್ದು ಪುತ್ತೂರು ತಾಲೂಕಿನ ಬೆಟ್ಟಂಪಾಡಿ ಗ್ರಾಮದ ರೆಂಜ ಎಂಬ ಭಾಗದಲ್ಲಿ. ಈ ಗ್ರಾಮೀಣ ಭಾಗದಲ್ಲಿ ಶಿವಶಂಕರ್ ಭಟ್ ಅನ್ನುವರು ರುಚಿ ಎನ್ನುವಂಥ ಒಂದು ಸಂಸ್ಥೆಯ ಮೂಲಕ ಕಳೆದ 7-8 ವರ್ಷಗಳಿಂದ ಹೋಳಿಗೆಯನ್ನು ತಯಾರಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಹೋಳಿಗೆ ಅಂದ ಕೂಡಲೇ ನಮಗೆ ನೆನಪಾಗುವಂಥದ್ದು ಯಾವುದೇ ಶುಭ ಸಮಾರಂಭಗಳಿರ್ಬೋದು ಅಥವಾ ನಮ್ಮ ಯಾರದೇ ಗೆಳೆಯರ ಒಂದು ಮನೆಯ ಶುಭ ಸಮಾರಂಭಗಳಿದ್ದರೆ ನಾವು ಅವರ ಹತ್ರ ನೇರವಾಗಿ ನಿಮ್ಮ ಮನೆಯಲ್ಲಿ ಕಾರ್ಯಕ್ರಮ ಯಾವಾಗ ಅಂತ ಕೇಳೋದಿಲ್ಲ, ಅಥವಾ ನಿಮ್ಮ ಮದುವೆ ಯಾವಾಗ ಅಂತ ಕೇಳೋದಿಲ್ಲ. ನಾವು ಕೇಳುವಂಥದ್ದು ಯಾವಾಗ ಹೋಳಿಗೆ ಊಟ ಹಾಕಿಸ್ತೀ ಅನ್ನುವಂಥ ಒಂದು ಮಾತು. ಇದು ನಮ್ಮ ಈ ಪರಿಸರದಲ್ಲಿ ಜನಜನಿತವಾಗಿರುವಂಥದ್ದು. ಅಂದರೆ ಆ ಹೋಳಿಗೆ ಊಟ ಅನ್ನುವಂಥದ್ದೇ ಆ ಹೋಳಿಗೆಯ ಪ್ರಾಮುಖ್ಯತೆಯನ್ನು, ಅಂದರೆ ಒಂದು ಕಾರ್ಯಕ್ರಮದಲ್ಲಿ ಹೋಳಿಗೆಯ ಪ್ರಾಮುಖ್ಯತೆಯನ್ನು ನಮಗೆ ಸೂಚಿಸ್ತದೆ. ಈ ಹೋಳಿಗೆ ಯಾವ ರೀತಿಯಲ್ಲಿ ತಯಾರಾಗ್ತದೆ ಯಾಕಂತ ಹೇಳಿದರೆ, ನಾವು ಹೋಳಿಗೆಯನ್ನು ಕಾಯಿ ಹಾಲು ಹಾಕಿ ತಿನ್ಬೋದು, ತುಪ್ಪ ಹಾಕಿ ತಿನ್ಬೋದು, ಹಾಗೆ ಇನ್ನು ನಾನಾ ವಿಧಾನದಲ್ಲಿ ತಿನ್ನಲಿಕ್ಕೆ ಆಗ್ತದೆ. ಆ ಹೋಳಿಗೆ ರುಚಿಯನ್ನು ನೀವೆಲ್ಲ ಖಂಡಿತವಾಗಿ ಸವಿದಿರ್ತೀರಿ, ಹೋಳಿಗೆ ಪ್ರಿಯರು ಇದರಲ್ಲಿ ಇರ್ತೀರಿ. ಆದರೆ ಈ ಒಂದು ಹೋಳಿಗೆ ತಯಾರಾಗುವಂಥ ವಿಧಾನ ಹೇಗೆ, ಪ್ರಾರಂಭದಲ್ಲಿ ಇದಕ್ಕೆ ಯಾವೆಲ್ಲ ವಸ್ತುಗಳನ್ನು ಹಾಕಿ ಅದನ್ನು ಹೇಗೆ ಗ್ರೈಂಡ್ ಮಾಡಬೇಕು, ಆಮೇಲೆ ಅದರಲ್ಲಿ ಕನಕ ಇರ್ಬೋದು, ಹೂರಣ ಇರ್ಬೋದು, ಹೀಗೆ ನಾನಾ ಪ್ರಕಾರಗಳಿವೆ. ಕಾಯಿ ಹೋಳಿಗೆ ಇದೆ, ಬೇಳೆ ಹೋಳಿಗೆ ಇದೆ. ಈಗಂತೂ ಎಲ್ಲ ವಿಧದ ಹೋಳಿಗೆಯನ್ನು ತಯಾರು ಮಾಡುವಂಥ ವೃತ್ತಿನಿರತರು ಇದ್ದಾರೆ. ಹಾಗಾಗಿ ಒಂದು ಹೋಳಿಗೆ ಯಾವ ರೀತಿಯಲ್ಲಿ ತಯಾರಾಗ್ತದೆ, ಆ ಹೋಳಿಗೆ ಯಾವ ರೀತಿಯಲ್ಲಿ ತಯಾರಾಗಿ ಅದು ಪ್ಯಾಕಾಗಿ ನಂತರ ಒಂದು ಎಲ್ಲಿ ಆರ್ಡರ್ ಇದೆಯೋ ಅಥವಾ ಅಂಗಡಿಗಳಿಗೂ ಸಪ್ಲೈ ಆಗ್ತದೆ, ಬೇಕರಿಗಳಿಗೆ ಸಪ್ಲೈ ಆಗ್ತದೆ ಅನ್ನುವಂಥ ಒಂದು ಮಾಹಿತಿಯನ್ನು ಸಮಗ್ರವಾಗಿ ವೀಕ್ಷಕರ ಮುಂದಿಡುವಂಥ ಒಂದು ಪ್ರಯತ್ನವನ್ನು ನಾವಿವತ್ತು ಮಾಡ್ತಾಯಿದ್ದೇವೆ. ಹಾಗಾದರೆ ನಾವು ಇನ್ನೂ ಕಾಯೋದು ಬೇಡ, ನಾವು ನೇರವಾಗಿ ಇಲ್ಲಿಗ ಹೋಳಿಗೆ ತಯಾರಾಗ್ತಾ ಇದೆ, ಆ ಹೋಳಿಗೆ ತಯಾರಾಗುವಂಥ ಜಾಗಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಸೊ ಬನ್ನಿ, ಹೋಳಿಗೆ ಹೇಗೆ ತಯಾರಾಗ್ತದೆ ಅಂತೇಳಿ ನಾವು ನೋಡೋಣ.
ಹೋಳಿಗೆ ತಯಾರಿಸುವ ವಿಧಾನದಲ್ಲಿ ಪ್ರಥಮವಾಗಿ ಏನು ಮಾಡಬೇಕು, ಯಾವುದೆಲ್ಲ ಇಂಗ್ರೀಡಿಯೆಂಟ್ಸನ್ನು ಅವರು ಯೂಸ್ ಮಾಡ್ತಾರೆ, ಅದನ್ನು ಹೇಗೆ ಗ್ರೈಂಡ್ ಮಾಡ್ತಾರೆ, ಆ ಹೂರಣವನ್ನು ಹೇಗೆ ತಯಾರಿಸ್ತಾರೆ ಅನ್ನೋ ಬಗ್ಗೆ ನಾವು ಈಗಾಗಲೇ ನೋಡ್ಕೊಂಡು ಬಂದಿದ್ದೇವೆ. ಈಗ ಹೋಳಿಗೆಯ ಹೂರಣ ಮತ್ತು ಹೋಳಿಗೆ ಲಾಟೋದು, ಅಂದರೆ ಅದನ್ನು ಹೋಳಿಗೆ ಲಾಟಿ ಅದನ್ನು ಬೇಯಿಸುವಂಥ ವಿಧಾನವನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಇಲ್ಲಿ ಆ ಹೋಳಿಗೆಯನ್ನು ಉಂಡೆ ಮಾಡಿ ಅದನ್ನು ಹೂರಣವನ್ನು ಅದರೊಳಗೆ ತುಂಬಿಸಿ ಅದನ್ನು ಲಾಟುವಂಥ ಕೆಲಸ ಇಲ್ಲಿ ನಡೀತಾ ಇದೆ. 3 ಜನ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ನಾವು ಹೋಳಿಗೆ ಅವರು ತಯಾರಿಸ್ತಾ ಇದ್ದಾರೆ. ಅವರು ತಯಾರಿಸ್ತಿರುವಾಗಲೇ ನಾವು ಯಾವ ರೀತಿಯ ಪ್ರಕ್ರಿಯೆಗಳು ನಡೀತದೆ ಅಂತೇಳಿ ಅವರನ್ನೇ ಕೇಳಿ ತಿಳ್ಕೊಳ್ಳುವ. ಭಟ್ರೆ, ಈಗ ಹೋಳಿಗೆಯ ಹೂರಣ ರೆಡಿ ಆಗ್ತದೆ. ನೀವು ಕಡ್ದು ಅದನ್ನು ಬೆಳಿಗ್ಗೆ ರೆಡಿ ಮಾಡಿ ಇದು ಮಾಡ್ತೀರಿ.
ಹೌದು,
ಅದರ ನಂತರ ಇಲ್ಲಿ ಅದನ್ನು ಹೂರಣವನ್ನು ಅದರಲ್ಲಿ ತುಂಬಿಸಿ
ಮೈದಾದ ಇದಕ್ಕೆ ಕನಕ ಅಂತ ಹೇಳ್ತಾರೆ. ಮೈದಾವನ್ನು ಕಲಸಿ ಮಾಡಿದ್ದಕ್ಕೆ ಕನಕ ಅಂತ ಹೇಳೋದು. ಕನಕದ ಒಳಗೆ ಈ ಹೂರಣವನ್ನು ಇಟ್ಟು ಉಂಡೆ ಮಾಡಿ ಲಾಟುವಂಥದ್ದು.
ಲಾಟಿ ಅಲ್ಲಿಂದಲೇ ಸೀದಾ ಅದನ್ನು ಕಾಯಿಸುವಂಥ ಕೆಲಸ ನಡೀತದೆ.
ಲಾಟಿ ಹಂಚು, ಹೋಳಿಗೆ ಹಂಚು ಅಂತ ಹೇಳೋದು ಅದಕ್ಕೆ, ಕಬ್ಬಿಣದ ಹಂಚು.
ಹೌದು.
ಅದಕ್ಕೆ ಹಾಕಿ
ಈ ಹಂಚಲ್ಲಿ ನೀವು ಒಮ್ಮೆಗೆ ಎಷ್ಟು ಹೋಳಿಗೆ ಹಾಕ್ಲಿಕ್ಕೆ ಆಗ್ತದೆ?
ಒಮ್ಮೆಗೆ
6 ಹೋಳಿಗೆ.
ಆರು ಹೋಳಿಗೆ ಹಾಕಲಿಕ್ಕೆ ಆಗ್ತದೆ.
ಈಗ ದಿವಸಕ್ಕೆ ಇಷ್ಟು ಹೋಳಿಗೆ ಅಂತ ಏನಾದರೂ ನೀವು ಇದು ಇಟ್ಕೊಂಡು ಮಾಡ್ತೀರಾ, ಟಾರ್ಗೆಟ್ ಇಟ್ಕೊಂಡು?
ದಿವಸಕ್ಕೆ ನಾವು ಟಾರ್ಗೆಟ್ ಅಂದರೆ ಆರ್ಡ್ರ್ ಇದ್ದರೆ 1200, 1300 ಎಲ್ಲ ಮಾಡ್ತೇವೆ.
ಒಂದು ದಿವಸಕ್ಕೆ?
ಹಾಂ, 1500ರವರೆಗೆ ಮಾಡಿದ್ದು ಉಂಟು ಸಂಜೆವರೆಗೆ.
ಅಂದರೆ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಅಲ್ಲ ಸಂಜೆವರೆಗೂ ನಡೀತದೆ? ಸಂಜೆವರೆಗೆ. ಹಾಂ.
ಬೆಳಗಿಂದ ನಾನೊಂದು 6 ಗಂಟೆಗೆ ಬರ್ತೇನೆ ಬೆಳಿಗ್ಗೆ, ಮತ್ತು ಇವರು 8:30ಗೆ ಬರ್ತಾರೆ.
ಬೆಳಿಗ್ಗೆ.
ಸಂಜೆ 5:30 6 ಗಂಟೆವರೆಗೆ ಆರ್ಡ್ರ್ ಇದ್ದರೆ ಕೆಲಸ ಇರ್ತದೆ.
ಹಾಂ. ಮತ್ತು ಇಲ್ಲಿ ಈಗ ಹೋಳಿಗೆಯನ್ನು ಕಾಯಿಸಿ ಆದಮೇಲೆ ಅದನ್ನು ಪ್ಯಾಕಿಂಗ್ಗೆ ಸ್ವಲ್ಪ ಟೈಮ್ ಬೇಕಾ?
ಪ್ಯಾಕಿಂಗ್ ಅದು ಸ್ವಲ್ಪ ತಣಿಬೇಕು, ಇಲ್ಲದಿದ್ದರೆ ನಿಮಗೆ ಪ್ಯಾಕಿನೊಳಗೆ ಪ್ಲಾಸ್ಟಿಕ್ ಕವರ್ನೊಳಗೆ ಹಾಕಿದ ಕೂಡಲೇ ಅದು ಬೆವರ್ತದೆ, ಬೆವರಿದರೆ ನಿಮಗೆ ಅಂಟುತ್ತದೆ ಅದು.
ಹಾಂ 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 ಹಾಂ.
ಹಾಗೆ ಅದು ಒಂದು ಅರ್ಧ ಮುಕ್ಕಾಲು ಗಂಟೆ ಹೊತ್ತು ಬೇಕಾಗ್ತದೆ ತಣೀಲಿಕ್ಕೆ, ಒಂದೊಂದೇ ಆದ ಕೂಡಲೇ ತಣೀಲಿಕ್ಕೆ. ತಣಿದ ಮೇಲೆ ಅದನ್ನು ಪ್ಯಾಕ್ ಮಾಡೋದು. ಪ್ಯಾಕ್ ಅಥವಾ ಬಲ್ಕ್ ಆರ್ಡ್ರ್, ಮದುವೆಗೆ ಫಂಕ್ಷನ್ಗಳಿಗೆಲ್ಲ ಆರ್ಡ್ರ್ ಇದ್ದರೆ ಬಾಕ್ಸಲ್ಲಿಟ್ಟು ಅದನ್ನು ಪ್ಯಾಕ್ ಮಾಡೋದು.
ಬಾಕ್ಸಲ್ಲಿ. ಹಾಂ. ಈಗ ಒಂದು ಪ್ಯಾಕಲ್ಲಿ ಎಷ್ಟು ಹೋಳಿಗೆ ಇರ್ತದೆ?
ಒಂದು ಪ್ಯಾಕಲ್ಲಿ 5 ಅಥವಾ 4. ಅದು ನಾವು ಈ ಲೈನ್ ಅವರಿಗೆ ಹೇಗೆ ಡಿಮಾಂಡ್ ಇರ್ತದೆ ಹಾಗೆ.
4 ಹೋಳಿಗೆ. ಅಂದರೆ ಅವರು ಹೇಗೆ ಕೇಳ್ತಾರೆ ಹಾಗೆ.
ಹಾಂ, ಹೌದು ಹೌದು, ರೇಟು ವ್ಯತ್ಯಾಸ ಇರ್ತದೆ.
ಅಂದರೆ ಅದು ರೇಟು ವ್ಯತ್ಯಾಸ ಆಗ್ತದೆ. 4 ಆದರೆ ಎಷ್ಟು, 5?
ಹೌದು ಹೌದು, 4 ಆದರೆ ರೇಟು ಬೇರೆ ಇರ್ತದೆ, 5 ಆದರೆ ರೇಟ್ ಬೇರೆ ಇರ್ತದೆ.
ಹಾಂ, 5 ಆದರೆ ಬೇರೆ. ಈಗ ಇಲ್ಲಿಂದ ತಯಾರಾದ ಹೋಳಿಗೆ ಈಗ ಮೂರೇ ಜನ ಎಲ್ಲ ಕೆಲಸವನ್ನು ಮಾಡೋದಾ? ಪ್ಯಾಕಿಂಗ್ಗೆ ಬೇರೆ ಕೆಲಸ ಜನ ಇದ್ದಾರಾ?
ಅದೇ ನಾವು 4 ಜನ ಇದ್ದೇವೆ.
ಹಾಂ, ಟೋಟಲ್.
ಹಾಂ, 4 5 ಅವರು ಒಮ್ಮೊಮ್ಮೆ ಇರ್ತಾರೆ, ನಮ್ಮೊಂದು ಸೀನಿಯರ್ ಅವರು.
ಹಾಂ ಹಾಂ.
ಹಾಗೆ ಅವರು ಪ್ಯಾಕಿಂಗು ಮತ್ತು ಇದೆಲ್ಲ ಅವ್ರು ಮಾಡ್ತಾರೆ. ಮತ್ತು ನಾವೆಲ್ಲ ಒಟ್ಟಿಗೆ.
ಸರಿ, ಅಲ್ಲ ಟೋಟಲ್ ಆಗಿ ಹಾಂ, ಲೈನಿಗೆ ಅವರೇ ತಗೊಂಡು ಹೋಗ್ತಾರೆ ಅಲ್ಲ?
ಹಾಂ ಹೌದು, ಇಲ್ಲಿ ಒಂದು 3 ಜನ ಬೇಕಾಗ್ತದೆ ಪಾಕಕ್ಕೆ ಒಬ್ಬರು. ಆ ಲೈನಿಗೆ ಲೈನ್ ಅವರು ಬರ್ತಾರೆ, ಅವರು ತಗೊಂಡು ಹೋಗ್ತಾರೆ.
ಬರ್ತಾರೆ. ಹಾಂ ಹಾಂ. ಎಲ್ಲಿಗೆಲ್ಲ ಈ ಹೋಳಿಗೆ ಸಪ್ಲೈ ಆಗ್ತದೆ?
ನಮ್ಮದು ಕೇರಳ ಕಡೆ ಹೋಗ್ತದೆ ಮತ್ತು ಸುಳ್ಯ ಕಡೆ ಹೋಗ್ತದೆ.
ಹಾಂ ಹಾಂ
ಅದು ಲೈನವರು ಅವರ ಇದರಲ್ಲಿ ಅವರ ಬ್ರ್ಯಾಂಡಲ್ಲಿ ಸೇಲ್.
ಹಾಂ. ನೀವು ನಿಮ್ಮ ಕೆಲಸ ನಿಲ್ಲುವುದಿಲ್ಲ.
ಹಾಗೆ ಲೈನಿಗೆ ಅವರು ಲೈನವರೇ ತಗೊಂಡು ಹೋಗ್ತಾರೆ, ಅದಕ್ಕೆ ನಾವು ಇದಿಲ್ಲ.
ಹಾಂ
ನಮ್ಮದು ಬ್ರ್ಯಾಂಡೆಡ್ ಕವರ್ ಉಂಟು, ಅದು ಇಲ್ಲಿ ಕೆಲವು ಅಂಗಡಿಗಳಿಗೆ ಕೊಡ್ತಾ ಇರ್ತೇವೆ ನಾವು.
ಹಾಂ. ಅಂದರೆ ಸ್ಟಿಕ್ಕರ್ ಹಾಕಿ ಕೊಡ್ತೀರಿ ಕವರ್.
ಸ್ಟಿಕ್ಕರ್ ಅಲ್ಲ, ನಮ್ಮದು ಬ್ರ್ಯಾಂಡೆಡ್ ಕವರೇ ಉಂಟು, ಪ್ರಿಂಟೆಡ್ ಕವರೇ ಉಂಟು.
ಹಾಂ ಹಾಂ. ಈಗ ಇದು ಬೇಳೆ ಹೋಳಿಗೆಯಲ್ಲಿ ಹೀಗೆ ವಿಧಾನ ಆಯಿತು, ಕಾಯಿ ಹೋಳಿಗೆಯಲ್ಲಿ ಆದರೆ ಹೇಗೆ? ಅಂದರೆ ನೀವು ಅದನ್ನು ಸ್ವಲ್ಪ ವಿವರಿಸೋದಾದರೆ.
ಕಾಯಿ ಹೋಳಿಗೆ ಆದರೆ ಒಳ್ಳೆ ಹಣ್ಣು ಕಾಯಿ ಆಗಬೇಕು ಅದಕ್ಕೆ, ಒಳ್ಳೆ ನೀರಿರುವಂಥ ಕಾಯಿ ಆಗಿ ಅದನ್ನು ತುರಿದು ಕಡ್ದು ಬೆಲ್ಲ ಪಾಕ ಮಾಡಿ ಅದಕ್ಕೆ ಈ ತೆಂಗಿನಕಾಯಿ ನಾವು ಕಡ್ದದ್ದನ್ನು ಹಾಕಿ ಅದನ್ನು ಪಾಕ ಮಾಡುವುದು.
ಹಾಂ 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 ಹಾಂ. ಹ್ಞೂ ಹ್ಞೂ.
ಪಾಕ ಮಾಡಿದ ನಂತರ ಮತ್ತೆ ಇದೇ ಪ್ರೋಸೆಸ್ ಎಲ್ಲ, ಕನಕ ಅದು ಹೂರಣ ಎಲ್ಲ ಇದೇ ಪ್ರೋಸೆಸ್.
ಕನಕ ಅದು ಹಾಗೆ ಹೂರಣ. ಹಾಂ. ಬೇಯಿಸೋದ್ರಲ್ಲಿ ಸ್ವಲ್ಪ ಏನಾದರೂ ವ್ಯತ್ಯಾಸ ಉಂಟು?
ಇಲ್ಲ, ಬೇಯಿಸಿದ್ರಲ್ಲಿ ಸ್ವಲ್ಪ ಅದಕ್ಕೆ ಟೈಮ್ ಸ್ವಲ್ಪ ಜಾಸ್ತಿ ತಗೊಳ್ತದೆ ಕಾಯಿ ಹೋಳಿಗೆಗೆ.
ಜಾಸ್ತಿ. ಹಾಂ.
ಮತ್ತು ಎಲ್ಲ ಅದು ಹೋಳಿಗೆಯಲ್ಲಿ ಅದೇ ಕಾಯಿ ಮತ್ತು ಹೂರಣ ಅದೇ ಎಷ್ಟೇ ವ್ಯತ್ಯಾಸ ಇರೋದು, ಅದು ಕಡಲೆಬೇಳೆ, ಇದು ತೆಂಗಿನಕಾಯಿ, ಬಾಕಿ ಪ್ರೋಸೆಸ್ ಎಲ್ಲ ಒಂದೇ ಇರ್ತದೆ.
ಹ್ಞೂ. ಹಾಂ ಹಾಂ. ಈಗ ಒಂದು ಜನರಲ್ ಆಗಿ ಕೇಳುವಂಥದ್ದು, ಈಗ ಹೋಳಿಗೆ ಸಾಧಾರಣವಾಗಿ ಎಲ್ಲರೂ ಮಾಡ್ತಾರೆ.
ಹೌದು
ಈ ಹೋಳಿಗೆ ಅನ್ನೋದು ಅದರಲ್ಲಿ ಆ ಕನಕ ಹೂರಣ ಅದೆಲ್ಲ ಒಂದೇ ಅದು.
ಹೌದು.
ಆದರೆ ಆ ಟೇಸ್ಟಲ್ಲಿ ವ್ಯತ್ಯಾಸ ಬರಲಿಕ್ಕೆ ಅದಂದರೆ ಮಿಕ್ಸಿಂಗಲ್ಲಿ ಉಂಟಾ ಅಥವಾ ಕಾಯಿಸೋದ್ರಲ್ಲಿ ಉಂಟಾ? ಅಂದರೆ ನಿಮ್ಮ ಅನುಭವದ ಪ್ರಕಾರ ಹೇಳೋದಾದರೆ ಈಗ ಹೋಳಿಗೆಯಲ್ಲಿ, ಬೇಳೆ ಹೋಳಿಗೆಯಲ್ಲಿ ಅಥವಾ ಕಾಯಿ ಹೋಳಿಗೆಯಲ್ಲಿ ಹೇಳೋದು.
ಯಾವ ಇದೇ ಬೇಳೆ ಹೋಳಿಗೆಯಲ್ಲಿ ಅದೇ ಅದು ಕೇಳಿ, ಕಾಯಿ ಹೋಳಿಗೆಯಲ್ಲಿ ಅದೇ ಅದರ ಪ್ರಮಾಣದಲ್ಲಿ ವ್ಯತ್ಯಾಸ ಆದರೆ ನಿಮಗೆ ಟೇಸ್ಟಲ್ಲಿ ವ್ಯತ್ಯಾಸ ಬರ್ತದೆ.
ಹಾಂ, ಇದರಲ್ಲಿ ಬೇಳೆ ಹೋಳಿಗೆಯಲ್ಲಿ ಹಾಂ, ಅಂದರೆ ಎಲ್ಲ ಉಂಟು, ಕಾಯಿಸೋದ್ರಲ್ಲಿ ಉಂಟು.
ಬೇಳೆ ಹೋಳಿಗೆಯಲ್ಲಿಯೂ ಹಾಗೆಯೇ ಅದು. ಹಾಂ ಹೌದು ಹೌದು ಹೌದು.
ಹಾಂ, ಅಂದರೆ ಕೆಲವು
ಕೆಲವರಿಗೆ ಎಂತ ಆಗ್ತದೆ ಅಂತಂದರೆ ಒಳ್ಳೆ ಕಾದರೆ ಮಾತ್ರ ಒಳ್ಳೆ ಟೇಸ್ಟ್ ಜಾಸ್ತಿ ಇರ್ತದೆ.
ಹಾಂ ಹಾಗೆ. ಹಾಂ
ಲೆಕ್ಕ ಹಾಗೆ ಒಮ್ಮೆ ಒಳ್ಳೆ ನೋಡಿ ಒಳ್ಳೆ ಒಂದು ಕಲರು, ಕೆಂಪು ಕಲರ್ ಬರಬೇಕು ನೋಡಿ, ಆ ಥರ ಆ ಥರ ಬಂದರೆ ಆ ಹೋಳಿಗೆಗೆ ಟೇಸ್ಟ್, ಬಿಸಿ ಬಿಸಿ ತಿನ್ನುವಾಗ ಒಂದು ಟೇಸ್ಟ್ ಇರ್ತದೆ.
ಹಾಂ, ಅದೇ ಆ ಕಲರ್. ಹಾಂ ಹ್ಞೂ ಹಾಂ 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 ಹಾಂ. ಇದು ನೀವೀಗ ಎಷ್ಟು ವರ್ಷ ಆಯಿತು?
ನಾನು ಇಲ್ಲಿ 7 ವರ್ಷ ಆಯಿತು.
7 ವರ್ಷ ಇಲ್ಲಿ ಸ್ಟಾರ್ಟ್ ಮಾಡಿ.
ಹೌದು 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 ಹೌದು.
ಹಾಂ, ಅಂದರೆ ಮೊದಲೇ ನೀವು ಕೆಲಸದಲ್ಲಿದ್ದರಾ ಹೇಗೆ?
ಮೊದಲು ನಾನೊಂದು ಇದು ಪ್ರೈವೇಟ್ ಕಂಪನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೆ.
ಹಾಂ ಹಾಂ, ಶುರು ಮಾಡಿದ್ದು.
ಅಲ್ಲಿಂದ ಬಿಟ್ಟು ಇದನ್ನು ಶುರು ಮಾಡಿದ್ದೇನೆ. ಹಾಂ, ಟ್ರೈನಿಂಗ್ ಏನಿಲ್ಲ, ನಮ್ಮದು ಮನೆಯಲ್ಲಿ ಇದೇ ಮಾಡ್ತಾಯಿದ್ದೆ.
ಅಂದರೆ ಇದಕ್ಕೇನು ಟ್ರೈನಿಂಗ್ ತಗೊಂಡಿದ್ರಾ ಅಲ್ಲ ನಿಮ್ಮ ಮನೆಯಲ್ಲಿ ಮೊದಲು ಮಾಡ್ತಿದ್ರು? ಹಾಂ ಹಾಂ
ಅಂದರೆ ನನ್ನ ತಾಯಿಯ ಅಪ್ಪ ಇದನ್ನೇ ಮಾಡ್ತಾಯಿದ್ರು, ಹಾಗೆ ನಮಗೆ ಹಾಂ ಹೌದು,
ಹಾಂ, ನಿಮ್ಮ ಅಜ್ಜ. ಹಾಂ ಹಾಂ, ಆಗೆಲ್ಲ ನೀವು ಅಸಿಸ್ಟ್ ಮಾಡ್ತಾ ಇದ್ದೀರಾ?
ಆಗಲೇ ನಮಗೆ ಇದು ನೋಡಿ ಗೊತ್ತಿತ್ತು.
ಹಾಂ
ಈಗಲೂ ಮನೆಯಲ್ಲಿ ಅಪ್ಪ ಮಾಡ್ತಾ ಇದ್ದಾರೆ.
ಹಾಂ ಹಾಂ, ನೀವೀಗ ಇದನ್ನು ಇಲ್ಲಿ ಫುಲ್ ಟೈಮ್ ಆಗಿ ಇದಕ್ಕೇನಾದರೂ ನೀವು ಬೇರೆ ಏನಾದರೂ ಈ ಸ್ಕೀಮ್ಗಳ ಸಹಕಾರ ಅಂತ ತಗೊಂಡಿದ್ರಾ?
ಹಾಂ, ಇದು ನಾನು ಇಲ್ಲಿ ಈಗ ಸ್ಕೀಮ್ ಅಂದರೆ ನಮ್ಮದು ಮುದ್ರಾ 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 ಯೋಜನೆ ಇದರಲ್ಲಿ ತಗೊಂಡಿದ್ದೇವೆ.
ಅಂದರೆ ಯಾಕೆ ಕೇಳೋದಂದರೆ ಹೊಸದಾಗಿ ಯಾರಾದರೂ ಶುರು ಮಾಡುವವರಿದ್ದರೆ. ಹಾಂ, ತಗೊಂಡಿದ್ದೀರಿ.
ಹಾಂ, ಮುದ್ರಾದು.
ಹಾಂ, ಅದು ನಿಮಗೆ ಹೆಲ್ಪ್ ಆಗಿದೆ.
ಹಾಂ, ಹೌದು ಹೌದು.
ಈಗ ನಾವೀಗ ಇಲ್ಲಿ ನೋಡ್ತಾ ಇದ್ದೇವೆ, ಹೋಳಿಗೆಯನ್ನು ಅದು ಕನಕಕ್ಕೆ ಹೂರಣವನ್ನು ಹಾಕಿ ಲಾಟೋದು ಬೇಯಿಸೋದೆಲ್ಲ ನೋಡ್ತಿದ್ದೇವೆ.
ಹಾಂ, ಹೌದು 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 ಹೌದು.
ನೀವೊಂದು ಫಸ್ಟಿಂದ ಅಂದರೆ ಹೋಳಿಗೆ ತಯಾರು ಮಾಡಲಿಕ್ಕೆ ಫಸ್ಟ್ ಸ್ಟೆಪ್ಪಿಂದ ಹೇಳೋದಾದರೆ ಅದು ಹೇಗೆ ಅಂತೇಳಿ.
ಹ್ಞೂ, ಫಸ್ಟ್ ಸ್ಟೆಪ್ಪಿಂದ ಅಂದರೆ ನಾವು ಫಸ್ಟಿಗೆ ಬೇಳೆಯನ್ನು ಬೇಯಿಸಬೇಕು.
ಹ್ಞೂ
ಕಡಲೆಬೇಳೆಯನ್ನು ಬೇಯಿಸಿ ನೀರು ಚೆಂದ ಕುದಿಬೇಕು. ಅದು ಬೇಳೆ ಹಾಕುವಾಗ ನೀರು ಚೆಂದ ಕುದ್ದ ಮೇಲೆ ಬೇಳೆ ಹಾಕಿ ಬೇಳೆ ಬೇಯಿಸಿ, ಬೇಳೆ ಅಂದರೆ ನಾವು ಕೈಯಲ್ಲಿ ಮುಟ್ಟುವಾಗ ಅದು ಹೀಗೆ ಅಮರಬೇಕು, ಅಷ್ಟು ಬೇಯಬೇಕು, ಸ್ಮೂತಾಗಿ ಬೇಯಬೇಕು.
ಹಾಂ ಹಾಂ, ಅದು ಇದಾಗಬೇಕು. ಹ್ಞೂ ಸರಿ.
ಅಷ್ಟು ಬೆಂದ ಮೇಲೆ ಅದನ್ನು ಸೋಸಬೇಕು.
ಹಾಂ,
ಸೋಸಿ ಆದ ಮೇಲೆ ಅದೊಂದು 10 ನಿಮಿಷ ಬಿಡಬೇಕು, ಅದು ನೀರು ಎಲ್ಲ ಕೆಳಗೆ ಇಳಿಬೇಕು, ಸೋಸಿ ಹೋಗಬೇಕು.
ಡ್ರೈ ಆಗಬೇಕು ಫುಲ್.
ಇಲ್ಲದಿದ್ದರೆ ನೀರಿದ್ದರೆ ನಿಮಗೆ ಪಾಕಕ್ಕೆ ಸ್ವಲ್ಪ ಜಾಸ್ತಿ, ಹೌದು, ನೀರಿನ ಅಂಶ ಇಲ್ಲದಿದ್ದರೆ ಒಳ್ಳೆಯದು ಅಂತ.
ಅಂದರೆ ನೀರಿನ ಅಂಶ ಇರಬಾರ್ದು ಅದರಲ್ಲಿ. ಹ್ಞೂ
ಮತ್ತು ಅದಕ್ಕೆ ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕಿ ಅದನ್ನು ಪಾಕ ಮಾಡೋದು.
ಹ್ಞೂ
ಪಾಕ ಮಾಡಿ ಚೆಂದ ಕುದಿಬೇಕದು. ಕುದಿದ ಮೇಲೆ ಅದಕ್ಕೆ ಪುನಃ ಸ್ವಲ್ಪ ಕಡಲೆಬೇಳೆ ಇಟ್ಕೊಳ್ಬೇಕು ನಾವು ಬೇಯಿಸಿದ್ದನ್ನು. ಎಲ್ಲ ಒಟ್ಟಿಗೆ ಹಾಕಿದರೆ ನಿಮಗೆ ಅದು ಪಾಕ ಸರಿ ಬರುವುದಿಲ್ಲ.
ಹ್ಞೂ ಹಾಂ
ಆದ ಮೇಲೆ ಅದು ಕುದಿದ ಮೇಲೆ ಈ ಉಳಿದ ಕಡಲೆಬೇಳೆ ಬೇಯಿಸಿದ್ದನ್ನು ಹಾಕಿ ಪಾಕ ಮಾಡೋದು. ಪಾಕ ಮಾಡಿ ಅದಕ್ಕೆ ಏಲಕ್ಕಿ ಎಲ್ಲ ಮಿಕ್ಸ್ ಮಾಡಿ ಅದನ್ನು ಗ್ರೈಂಡ್ ಮಾಡಲಿಕ್ಕೆ ಮಿಷನ್ ಉಂಟು.
ಹ್ಞೂ ಹ್ಞೂ
ಆ ಮಿಷನ್ನಲ್ಲಿ ಹುಡಿ ಮಾಡಿ ಮತ್ತೆ ಉಂಡೆ ಮಾಡೋದು. ಅದನ್ನು ಉಂಡೆ ಮಾಡಿ ಮೈದಾದ ಇದು ಉಂಡೆಯೊಳಗೆ ಇಟ್ಟು ಅದನ್ನು ಲಾಟುವಂಥದ್ದು.
ಹ್ಞೂ ಮೈದಾದ ಉಂಡೆ ಮಾಡಲಿಕ್ಕೆ ಕ್ರಮ?
ಮೈದಾದ ಉಂಡೆ, ಮೈದಾ ಮತ್ತು ನೀರು ಅಷ್ಟೇ ಅಷ್ಟೇ.
ಹ್ಞೂ ಹ್ಞೂ ಅಷ್ಟೇ, ಅದನ್ನು ಉಂಡೆ ಮಾಡೋದು.
ಮೈದಾ ನೀರು ನಾವು ಪರೋಟಕ್ಕೆ ಮೈದಾ ಕಲಸ್ತೇವಲ್ಲ, ಅದೇ ಇದರಲ್ಲಿ ಆ ಪ್ರಮಾಣದಲ್ಲಿ ನೀರು ಮೈದಾ ಎಲ್ಲ ಹಾಕಿ ಕಲಸುವಂಥದ್ದು.
ಹೌದೌದು. ಹಾಂ, ಪ್ರಮಾಣದಲ್ಲಿ ಕಲಿಸ್ತಾರೆ. ಹಾಂ ಹ್ಞೂ. ಈಗ ಮತ್ತೆ ಈಗೆಲ್ಲ ಗ್ಯಾಸಲ್ಲಿ ಯೂಸ್ ಮಾಡ್ತಾರೆ.
ಗ್ಯಾಸ್
ಕಟ್ಟಿಗೆ ಇದರಲ್ಲಿ ಮಾಡಿದರೆ ಅದೇನಾದರೂ ಟೇಸ್ಟ್ ಡಿಫರೆನ್ಸ್ ಆಗೋದೇನಾದರೂ ಉಂಟಾ?
ಇಲ್ಲ, ಕಟ್ಟಿಗೆ ಇದರಲ್ಲಿ ಟೇಸ್ಟ್ ಡಿಫರೆನ್ಸ್ ಏನು ಬರುವುದಿಲ್ಲ ನಿಮಗೆ.
ಹಾಂ,
ಸ್ವಲ್ಪ ಕಟ್ಟಿಗೆಯಲ್ಲಿ ಬೆಂಕಿ ನಿಮಗೆ ನಾವು ಹೇಳಿದ ಹಾಗೆ ಬರುವುದಿಲ್ಲ, ಕಂಟ್ರೋಲ್ ಮಾಡಲಿಕ್ಕೆ ಆಗುವುದಿಲ್ಲ ನಿಮಗೆ.
ಬರೋದಿಲ್ಲ. ಇದಾದರೆ ಹಾಂ ಹೌದು, ಹಾಂ
ಸ್ವಲ್ಪ ಸೌದೆಯನ್ನು ಸ್ವಲ್ಪ ಮುಂದೆ ಹಾಕಿದರೆ ಬೆಂಕಿ ಜಾಸ್ತಿ ಆಗ್ತದೆ, ಆಗ ನಿಮಗೆ ಅದು ಕಪ್ಪಾಗ್ತದೆ ಹೋಳಿಗೆ.
ಜಾಸ್ತಿ ಆಗ್ತದೆ. ಹಾಂ ಹಾಂ,
ಇದರಲ್ಲಿ ಆದರೆ ಆ ಸಮಸ್ಯೆ ಬರುವುದಿಲ್ಲ.
ನಮಗೆ ಬೇಕಾದಾಗೆ.
ಒಂದು ಮೀಡಿಯಮ್ ಫ್ಲೇಮಲ್ಲಿ ನಾವು ಗ್ಯಾಸನ್ನು ಅಡ್ಜಸ್ಟ್ ಮಾಡಿ ಇಟ್ಟರೆ ಅದು ಅದೇ ಇದರಲ್ಲಿ ಹೋಗ್ತಾ ಇರ್ತದೆ.
ಹ್ಞೂ ಹೋಗ್ತದೆ.
ನಮ್ಮ ಶ್ರದ್ಧೆ ಮಾತ್ರ ಅಲ್ಲಿ ಬೇಕು, ಕಾವಲಿಗೆಯಲ್ಲಿ ನಮ್ಮ ಶ್ರದ್ಧೆ ಬೇಕು.
ಹೌದು, ಅಂದರೆ ಒಬ್ಬರು ಕಾಯಿಸೋರಲ್ಲಿ ಹೌದೌದು.
ಶ್ರದ್ಧೆ ಸ್ವಲ್ಪ ಹೀಗೆ ಮಾಡಿದರೆ ಅಲ್ಲಿ ಅದು ಇದಾಗ್ತದೆ.
ಹಾಂ, ಅಂದರೆ ಅಷ್ಟು ಆ ಒಂದು ಫ್ರ್ಯಾಕ್ಷನ್ ಆಫ್ ಇದರಲ್ಲಿ ಅದರ ಇದು ಚೇಂಜ್ ಆಗ್ತದೆ ಅಂತ ಹೇಳಿ.
ಹಾಂ ಹಾಂ, ಹೌದು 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 ಹೌದು.
ಮತ್ತೆ ಇಲ್ಲಿಂದ ಬಂದು ತಗೊಂಡು ಹೋಗುವವರಿದ್ದಾರಾ?
ಹಾಂ, ಇಲ್ಲಿಂದ ಲೋಕಲು ಊರಿನ ಜನಗಳೆಲ್ಲ ಇಲ್ಲಿಂದ ಬಂದು ಅದು ಕೊಡ್ತೇವೆ.
ಹಾಂ, ಅದು ಕೊಡ್ತೀರಿ, ಅದು ಎಷ್ಟು ಬೇಕಷ್ಟು ಪ್ರಮಾಣ.
ಎಷ್ಟು ಬೇಕೋ ಅಷ್ಟು ಕೊಡ್ತೇವೆ.
ಹಾಂ
ಕೆಲವರು 5, 2 ಹೀಗೆ ಹಾಗೆ ತಗೊಂಡು ಹೋಗುವವರಿದ್ದಾರೆ.
ಹಾಂ, ಹಾಗೆ ಸಹ ಕೊಡ್ತೀರಿ. ಹಾಂ, ಫುಡ್ ಇಂಡಸ್ಟ್ರಿಯಲ್ಲಿ ಹೋಳಿಗೆ ತಯಾರಿಯಲ್ಲಿದ್ದೀರಿ.
ಹಾಂ ಹಾಂ
ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಅಂತ ಇದ್ದರೆ ಅವರು ಶುರು ಮಾಡೋದಾದರೆ ಹೇಗೆ ಅವರು ಮಾಡ್ಬೋದಾ? ಇದರಲ್ಲಿ ಕೈ ಹಿಡಿತದಾ ಅಂತ ಹೇಳಿ ಹೇಗೆ? ಹಾಂ,
ಮಾಡ್ಬೋದು, ಆದರೆ ಈಗ ಅಂದರೆ ಕಾಂಪಿಟಿಷನು ಯುಗ ಅಲ್ಲ, ಹಾಗೆ ಕೆಲವರು ಕಡಿಮೆಗೆ ಕೊಡುವವರಿದ್ದಾರೆ.
ಹೌದು. ಹಾಂ
ಹಾಗಾಗಿ ಅದರ ಕ್ವಾಲಿಟಿ ಮಾತ್ರ ಇರುವುದಿಲ್ಲ ಅಂತ ಅಷ್ಟೇ.
ಹಾಂ,
ಕೆಲವು ಈಗ ಜನರಿಗೆ ಕ್ವಾಲಿಟಿ ಬೇಡ, ಕ್ವಾಂಟಿಟಿ ಇದ್ದರೆ ಆಯಿತು,
ಹೌದು. ಮತ್ತು ರೇಟ್ ಕಮ್ಮಿ ಇದ್ದರೂ.
ರೇಟು ಕಮ್ಮಿ ಬೇಕು ಅಂಥವರಿಗೆಲ್ಲ ಹಾಗಾದರೆ ಆಗಲಿಕ್ಕಿಲ್ಲ ಅಂತ.
ಹ್ಞೂ. ಈಗ ಸರಿ, ಇದಕ್ಕೆ ಒಂದು ಕ್ವಶನು. ಒಂದು ಹೋಳಿಗೆಗೆ ನೀವು ಎಷ್ಟೆಲ್ಲ ಇಂಗ್ರೀಡಿಯೆಂಟ್ ಹಾಕಿ ನಿಮಗೆ ಅಸಲು ಬೀಳ್ತದಲ್ಲ, ಒಂದು ಹೋಳಿಗೆಗೆ ನಿಮ್ಮ ಪ್ರಕಾರ ಎಷ್ಟು ಅಸಲು ಬೀಳ್ತದೆ
ಸರಿಯಾಗಿ ನೋಡಿದರೆ ಒಂದು 5 ರೂಪಾಯಿ ಬೀಳ್ತದೆ ಒಂದು ಹೋಳಿಗೆ.
ಒಂದು ಹೋಳಿಗೆಗೆ? ಹಾಂ, ಅದಕ್ಕಿಂತ ಹಾಂ
ಸರಿ ಎಲ್ಲ ಲೆಕ್ಕಾಚಾರ ಹಾಕಿದರೆ, ಸರಿ ಲೆಕ್ಕಾಚಾರ ಹಾಕಿದರೆ ಒಂದು ಹೋಳಿಗೆಗೆ 5 ರೂಪಾಯಿ ಹತ್ರ ಬೀಳ್ತದೆ.
ಬೀಳ್ತದೆ ಇದಕ್ಕೆ ಬೇಳೆ ಹೋಳಿಗೆಗೆ.
ಹೌದು ಹೌದು.
ಕಾಯಿ ಹೋಳಿಗೆಗೆ ಆದರೆ
ಕಾಯಿ ಹೋಳಿಗೆಗಾದರೆ ಒಂದು 8ರಿಂದ 10 ರೂಪಾಯಿವರೆಗೆ ಬೀಳ್ಬೋದು.
ತನಕ ಒಂದು ಅಸಲು ಬೀಳ್ತದೆ.
ಹೌದು, ಅದು ತೆಂಗಿನಕಾಯಿಯ ರೇಟು ವೇರಿಯೇಷನ್ ಆಗ್ತಾ ಇರ್ತದೆ.
ಹಾಂ ಹಾಂ, ಹೌದು.
ಈಗ 30 ರೂಪಾಯಿ ಉಂಟು.
ಹಾಂ
ತೆಂಗಿನಕಾಯಿ ಸಿಗದ ಟೈಮಲ್ಲಿ 35ರವರೆಗೆ ಹೋಗ್ತದೆ.
ಹಾಂ, ಹಾಗಾದ್ರೆ ಹೆಚ್ಚು ಹೆಚ್ಚು ಕಮ್ಮಿ ಬರ್ತದೆ ಅಂತ ಒಂದು 8ರಿಂದ 10 ಅಂತ ಹಿಡಿಬೋದು.
ಹಾಗಾಗಿ ಅದು ಹಾಂ ಹೌದು ಹೌದು. ಹಾಂ, 8ರಿಂದ 10 ರೂಪಾಯಿ.
ಸೊ ಅದಕ್ಕಿಂತ ನೀವು ಕಡಿಮೆ ಕೊಡಲಿಕ್ಕೆ ಆಗೋದಿಲ್ಲ, ಅದರ ಮೇಲೆ ನೀವು ಕೊಡಬೇಕಾಗ್ತದೆ.
ಇಲ್ಲ ಇಲ್ಲ ಇಲ್ಲ, ಹೌದು ಹೌದು.
ಅಂದರೆ ನೀವು ಕಾಂಪಿಟೇಷನ್ ಅಂತ ಹೇಳಿದ್ದಕ್ಕೆ.
ಮತ್ತು ಕಾಂಪಿಟೇಷನಲ್ಲೇ ಕೊಡುವುದು, ಅದು 25 ಪೈಸೆ 50 ಪೈಸೆ ಲಾಸ್ ಆದರೂ ಹಾಗೆ ಕೊಡುವುದು ಹಾಗೆ.
ಹೌದು ಹೌದು. ಹಾಂ, ಅಂದರೆ ಸ್ವಲ್ಪ ಬಲ್ಕಲ್ಲಿ ಹೋಗ್ತದೆ, ಆಗಿರುವಾಗ ಅದು ಅಲ್ಲಿಗೆ ಮ್ಯಾನೇಜ್ ಆಗ್ತದೆ ಅಂತ ಹೇಳಿ.
ಹಾಂ ಹೌದು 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 ಹೌದು. ಮತ್ತು ನಮಗೆ ಪ್ಯಾಕಿಂಗ್ ಆಗುವ ಕವರಿಗೆ 1 ರೂಪಾಯಿ ಚಿಲ್ಲರೆ ಕವರಿಗೆ ಬೀಳ್ತದೆ.
ಹಾಂ, ಇದು ನೀವು ಎಲ್ಲಿ ಮಾಡಿಸೋದು ಅಂದರೆ ಬರ್ತದ?
ಇದು ನಾವು ಕುಂದಾಪುರದಲ್ಲಿ ಮಾಡಿಸೋದು, ಕೋಟೇಶ್ವರ ವಿಘ್ನೇಶ್ವರ ಪ್ಲಾಸ್ಟಿಕ್ ಇಂಡಸ್ಟ್ರೀಸ್ ಉಂಟು ಅಲ್ಲಿ.
ಹಾಂ ಹಾಂ, ಓಕೆ. ಹಾಂ ಹಾಂ, ನೀವು ಡಿಸೈನ್ ಕೊಟ್ಟರೆ ಅವರು.
ಹಾಂ, ಡಿಸೈನು ನಮ್ಮದು ಆಲ್ರೆಡಿ ಅಲ್ಲಿ ಇದೆ, ಅವರು ಫೋನ್ ಮಾಡಿದರೆ ಮಾಡಿ ಕಳಿಸ್ತಾರೆ.
ಹಾಂ, ಬಟ್ ಇದು ನೀವು ಕೊಡೋ ಏಜೆನ್ಸಿಗೆ ಮಾತ್ರ ಅಲ್ಲ ಇದು, ಬೇರೆ ನೀವು ಹೊರಗಡೆ ಕೊಡೋದಕ್ಕೆ ನಾರ್ಮಲ್ ಕವರೇ.
ಹಾಂ ಹೌದೌದು, ಬೇರೆ ಪ್ಲೇನ್ ಕವರ್ ಉಂಟು, ಪ್ಲೇನ್ ಕವರಲ್ಲಿ, ನಾರ್ಮಲ್ ಕವರಲ್ಲಿ.
ಈಗ ನಾವು ಬೇಳೆ ಲೆಕ್ಕದಲ್ಲಿ ನೋಡೋದಾದರೆ ಒಂದು 10 kg ಬೇಳೆಯಲ್ಲಿ ನಾವು ಎಷ್ಟು ಹೋಳಿಗೆ ತಯಾರು ಮಾಡಲಿಕ್ಕೆ ಆಗ್ತದೆ?
ಹಾಂ, 10 kg ಬೇಳೆಯಲ್ಲಿ ಒಂದು 500ರಿಂದ 600 ಹೋಳಿಗೆ.
ಹೋಳಿಗೆ ತಯಾರಾಗ್ತದೆ.
ಹ್ಞೂ.
ಉಳಿದ ಇದು ಬಿಟ್ಟು.
ಮತ್ತು ಅದು ನಮ್ಮದು ಕೆಲವು ಸ್ಪೆಷಲ್ ಹೋಳಿಗೆ ಅಂತ ಹೇಳ್ತಾರೆ, ಅದು ಸ್ವಲ್ಪ ದೊಡ್ಡದಿರ್ತದೆ, ಅದಕ್ಕೆ ಸ್ವಲ್ಪ ಇದು ಕ್ವಾಂಟಿಟಿ ಜಾಸ್ತಿ ಬರ್ತದೆ.
ಹಾಂ ಹಾಂ ಹಾಂ, ಅದೇ ಹೋಳಿಗೆಯಲ್ಲಿ ಬೇರೆ ಅಂದರೆ ವೆರೈಟಿ, ಈ ಕಾಯಿ ಹೋಳಿಗೆ ಬೇಳೆ ಹೋಳಿಗೆ ಬಿಟ್ಟು ಬೇರೆಲ್ಲ ಈಗ ಮಾಡ್ತಾರೆ, ಖರ್ಜೂರ ಹೋಳಿಗೆ ಅದೆಲ್ಲ ಮಾಡ್ತಾರೆ.
ಹಾಂ, ಅಲ್ಲ ಉಂಟು ಉಂಟು ಹೌದು.
ಹೌದು. ಒಂದು ಅಂದಾಜು ಎಷ್ಟು ವೆರೈಟಿ ಇದೆ ಅಂತೇಳಿ ಹೋಳಿಗೆಯಲ್ಲಿ ನಾವು ಅಂದರೆ ತುಂಬ ಪಾಪ್ಯುಲರ್ ಇರುವಂಥದ್ದು?
ಅಂದಾಜು ಮಾಡೋದಾದರೆ ನಿಮಗೆ ಸುಮಾರು ಇದು ಖರ್ಜೂರ ಹೋಳಿಗೆ ಮಾಡ್ತಾರೆ, ಕ್ಯಾರೆಟ್ ಹೋಳಿಗೆ ಮಾಡ್ತಾರೆ, ಆಮೇಲೆ ಕೊಕ್ಕೋ ಹೋಳಿಗೆ ಮಾಡ್ತಾರೆ, ಗೇರು ಬೀಜದ ಹೋಳಿಗೆ ಮಾಡ್ತಾರೆ, ಹಲಸಿನ ಹಣ್ಣಿಂದು ಮಾಡ್ತಾರೆ, ಮತ್ತು ಅಡಿಕೆ ಹೋಳಿಗೆ ಅಂತ ಅವತ್ತು ಯಾರೋ ಒಬ್ಬರು ಎಕ್ಸ್ಪೆರಿಮೆಂಟ್ ಮಾಡಿದರು.
ಹ್ಞೂ. ಹಾಂ, ಹಲಸಿನ ಹಣ್ಣಿಂದ ಮಾಡ್ತಾರಂತೆ. ಹಾಂ ಹಾಂ, ಅದಂದರೆ ಹಣ್ಣು ಅಡಿಕೆ ಅಲ್ಲ ಇದೆ?
ಹಾಗೆ ಇದು ಒಣಕ್ಕು ಗೋಟಡಿಕೆ, ಗೋಟಡಿಕೆ.
ಹಾಂ, ಗೋಟಡಿಕೆ. ಹಾಂ ಹಾಂ, ನೀವು ಇಲ್ಲಿ ಯಾವುದು ಎರಡೇ ಮಾಡೋದಾ? ಬೇಳೆ ಮತ್ತು ಅಲ್ಲ ಆರ್ಡರ್ ಇದ್ದರೆ ಸಹ ಬೇರೆ ಯಾವುದು?
ನಾವು ಇಲ್ಲಿ ಕಾಯಿ ಹೋಳಿಗೆ ಮತ್ತು ಆರ್ಡ್ರ್ ಇದ್ದರೆ ಅದೇ ಅದೇ. ಹಾಂ, ಎರಡು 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 ಎರಡು.
ಎರಡೇ, ಬೇರೆ ಯಾವುದು ಮಾಡಲಿಲ್ಲ.
ಬ್ಯಾಂಗ್ಳೂರಲ್ಲಿ ಮ್ಯಾಂಗ್ಳೂರ್ ಸ್ಟೋರ್ ಅಂತ ಉಂಟು, ಗಜಾನನ ಸ್ಟೋರ್ ಅಂತ ಇಲ್ಲಿ ಮಲ್ಲೇಶ್ವರದಲ್ಲಿ ಉಂಟು, ಅಲ್ಲಿಗೆ ತಗೊಂಡು ಹೋಗ್ತಾರೆ.
ವಾರಕ್ಕೊಂದೆರಡು ಸಲ ಇರ್ತದೆ ಅಲ್ಲಿಗೆ.
ಅದು ಒಮ್ಮೆ ಹೋಗುವ ಎಷ್ಟು ಹೋಗ್ತದೆ?
ಅದು ಒಂದು 50-60 ಪ್ಯಾಕೆಟ್ ಒಮ್ಮೆ.
ಹೋಗ್ತದೆ. ಹಾಂ, ಅಲ್ಲಿ ರೆಸ್ಪಾನ್ಸ್ ಒಳ್ಳೆ ಉಂಟಾ?
ಹಾಂ, ಹೋಗ್ತದೆ.
ತೊಂದರೆ ಇಲ್ಲ ಅಲ್ಲಿ?
ಯಾವುದು?
ಸೇಲ್ ಎಲ್ಲ ಒಳ್ಳೆ ಉಂಟು.
ಹಾಂ, ರೆಸ್ಪಾನ್ಸ್ ಒಳ್ಳೆಯದುಂಟು, ಒಳ್ಳೆಯದುಂಟು, ಒಳ್ಳೆಯದುಂಟು.
ಹಾಂ,
ಆಮೇಲೆ ಈ ಹಬ್ಬದ ದಿವಸ ಎಲ್ಲ ಒಳ್ಳೆ.
ಸ್ವಲ್ಪ ಜಾಸ್ತಿ ಹೋಗ್ತಾ.
ಹಾಂ,
ಹಾಂ, ಅದೇ ಈಗ ಹೋಳಿಗೆ ಜಾಸ್ತಿಯಾಗಿ ಸೇಲ್ ಆಗೋ ಸೀಸನ್ ಯಾವುದು ಈಗ ನಾರ್ಮಲ್ ಆಗಿ ನೀವು ನೋಡೋದಾದ್ರೆ ಈಗ ವರ್ಷದಲ್ಲಿ ಈಗ ಲೈನಿಗೆ ಹೋಗುವಾಗ?
ಲೈನಿಗೆ ಹೋಗುವಾಗ ಬೇಸಿಗೆಯಲ್ಲಿ ಸ್ವಲ್ಪ ಕಡಿಮೆ ಇರ್ತದೆ, ಮಳೆಗಾಲದಲ್ಲಿ ಒಳ್ಳೆ ಸೇಲ್ ಇರ್ತದೆ, ಸೇಲ್ ಇರ್ತದೆ.
ಹಾಂ, ಸೇಲ್ ಇರ್ತದೆ. ಮಳೆಗಾಲದಲ್ಲಿ ಸೀಸನ್ ಆಗಾದ್ರೆ ಬೆಳಸಿಗೆ ಅಲ್ಲ.
ಬೇಸಿಗೆಯಲ್ಲಿ ಸಿಹಿ ತಿಂಡಿ ತಿನ್ನಲಿಕ್ಕೆ ಸ್ವಲ್ಪ ಜನಗಳು ಇಷ್ಟಪಡುವುದಿಲ್ಲ.
ಹಾಂ ಹಾಂ, ಮತ್ತೆ ಫಂಕ್ಷನ್ಸ್ ಇರ್ತದೆ.
ಹೌದು, ಫಂಕ್ಷನ್ ಇರ್ತದೆ, ಅದಕ್ಕೆಲ್ಲ ಹೋದ ಮೇಲೆ ಅಲ್ಲಿ ಇರ್ತದೆ ನೋಡಿ.
ಹಾಂ,
ಹಾಗಾಗಿ
ನೀವು ಹಾಗಾದರೆ ವರ್ಷದ ಎಲ್ಲ ತಿಂಗಳಲ್ಲೂ ಮಾಡ್ತೀರಿ? ಏನು ಅದರಲ್ಲಿ ಏನು ಅದಕ್ಕೆ ಇದಿಲ್ಲ, ಡಿಮಾಂಡ್ ಎಷ್ಟು ಉಂಟು ಅಷ್ಟು ಮಾಡಿ.
ಎಲ್ಲ ತಿಂಗಳಲ್ಲೂ ಮಾಡ್ತೇವೆ, ಎಲ್ಲ ತಿಂಗಳಲ್ಲೂ ಮಾಡ್ತೇವೆ. ಹೌದು, ಡಿಮಾಂಡ್ ಇದ್ದಕ್ಕೆ ಮಾಡಿ.
ಅಂದರೆ ನೀವು ಅದು ಮುಂಚಿನ ದಿವಸ ಡಿಸೈಡ್ ಮಾಡಿರ್ತೀರಿ ಬೆಳಿ ಇವತ್ತಿಗೆ ಇಷ್ಟು ಹೋಳಿಗೆ ಮಾಡೋದು ಅಂತೇಳಿ.
ಹಾಂ, ಹೌದು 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 ಹೌದು.
ಹಾಂ, ನೋಡಿ ಈ ಥರ ಹೋಳಿಗೆ ತಯಾರಾದ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಈ ಥರ ಇದೀಗ ರುಚಿ ಫುಡ್ಸ್ ಅಂತೇಳಿ ಯಾರೀಗ ಇಲ್ಲಿ ತಯಾರು ಮಾಡ್ತಿದ್ದಾರೆ ಅವರದೇ ಬ್ರ್ಯಾಂಡ್ ಇದು. ಸೊ ಈ ಥರ ಅವರು 5 ಹೋಳಿಗೆ, ಇದರಲ್ಲಿ ಒಂದು ಪ್ಯಾಕೆಟಲ್ಲಿ 5 ಹೋಳಿಗೆ ಇರ್ತದೆ. ಹೀಗೆ ಅವರು ತುಂಬಿಸಿದ ಮೇಲೆ ಮತ್ತೆ ನೋಡಿ ಇಲ್ಲಿ ಅದಕ್ಕೆ ಪ್ಯಾಕಿಂಗ್ ಕೆಲಸ ನಡೀತದೆ. ಅದೇ ರೀತಿ ಇದು ಬೇರೆ ಈ ಬೇಕರಿಗಳಿಗಿರ್ಬೋದು, ಸ್ಟಾಲ್ಗಳಿಗಿರ್ಬೋದು, ಲೈನಿಗೆ ಹೋಗುವಂಥ ಹೋಳಿಗೆ. ಇದರಲ್ಲಿ ಡಿಸೈಡ್ 4 ಹೋಳಿಗೆ, ಅದು ಹೇಳಿದಾಗೆ ಪಾರ್ಟಿ ಯಾವ ಥರ ರಿಕ್ವೈರ್ಮೆಂಟ್ ಹೇಳಿರ್ತಾರೆ ಆ ಥರ 4 ಹೋಳಿಗೆ ಅಥವಾ 5 ಹೋಳಿಗೆ ಸೆಟ್ ಇದು ಒಂದು ಪ್ಯಾಕ್ ಈ ಥರ ಇರ್ತದೆ. ಅದು ಇವರದ್ದೇ ಬ್ರ್ಯಾಂಡು, ಇದು ಲೈನಿಗೆ ಹೋಗುವಂಥ ಬ್ರ್ಯಾಂಡ್ಗಳು. ವೀಕ್ಷಕರೇ, ನೋಡಿದ್ರಲ್ಲ ನಮ್ಮ ಸುದ್ದಿಯ ಇಂಡಸ್ಟ್ರಿ ಇನ್ಫೋದ ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ಒಂದು ನಮ್ಮ ಬಾಯಿಯನ್ನು ಸಿಹಿ ಮಾಡುವಂಥ ಹೋಳಿಗೆ, ಆ ಹೋಳಿಗೆಯನ್ನು ಯಾವ ರೀತಿಯಲ್ಲಿ ತಯಾರಿಸ್ತಾರೆ, ಪ್ರಾರಂಭದಲ್ಲಿ ಅದಕ್ಕೆ ಯಾವೆಲ್ಲ ವಸ್ತುಗಳನ್ನು ಹಾಕಿ ಅದನ್ನು ಹೂರಣ ಮಾಡಬೇಕು, ಆ ಕನಕವನ್ನು ಹೇಗೆ ಮಾಡ್ತಾರೆ, ಆನಂತರ ಕನಕಕ್ಕೆ ಹೂರಣವನ್ನು ಹಾಕಿ ಆ ಹೋಳಿಗೆಯನ್ನು ಲಾಟುವಂಥ ವಿಧಾನ ಇರ್ಬೋದು, ಅದನ್ನು ಕಾಯಿಸುವಂಥ ವಿಧಾನ ಇರ್ಬೋದು, ಕಾಯಿಸಿದ ಮೇಲೆ ಅದನ್ನು ಸರಿಯಾದ ರೀತಿಯಲ್ಲಿ ಜೋಡಿಸಿಟ್ಟು ಆ ಬಳಿಕ ಅದನ್ನು ಪ್ಯಾಕಿಂಗ್ ಮಾಡುವಂಥ ವಿಧಾನ. ಸೊ ಒಂದು ರೀತಿಯಲ್ಲಿ ನೋಡೋದಾದರೆ ಪ್ರಾರಂಭದಿಂದ ಕೊನೆಯವರೆಗೆ ಎಲ್ಲ ಹಂತಗಳನ್ನು ನಾವು ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮಾಡಿದ್ದೇವೆ. ಇದಕ್ಕೆ ನಮಗೆ ಸಹಕಾರ ಕೊಟ್ಟವರು ಬೆಟ್ಟಂಪಾಡಿ ರೆಂಜದ ರುಚಿ ಫುಡ್ಸಿನ ಶಿವಶಂಕರ್ ಭಟ್ ಮತ್ತು ಅವರ ತಂಡದವರು. ಬಹಳ ನಮಗೆ ಎಲ್ಲ ಪ್ರೊಸೆಸ್ಗಳನ್ನು ಕ್ಲೀನಾಗಿ ನಮಗೆ ನಮ್ಮ ವೀಕ್ಷಕರಿಗೆ ವಿವರಿಸುವಂಥ ಕೆಲಸವನ್ನು ಇವತ್ತು ಅವರು ನಮಗೆ ಮಾಡಿದ್ದಾರೆ. ಹಾಗೆಯೇ ಅವರ ಈ ರುಚಿ ಫುಡ್ಸ್ ಕಳೆದ 7-8 ವರ್ಷಗಳಿಂದ ಈ ಭಾಗದಲ್ಲಿ ಮಾತ್ರವಲ್ಲದೆ ಬೆಂಗಳೂರಿನಲ್ಲೂ ಸಹ ಹೋಳಿಗೆ ಪ್ರಿಯರಿಗೆ ಈ ಹೋಳಿಗೆಯ ಸವಿಯನ್ನು ಉಣಬಡಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಮುಂದಕ್ಕೂ ಅವರ ಉದ್ಯಮ ಅಂದರೆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಈ ಉದ್ಯಮವನ್ನು ಸ್ಥಾಪಿಸಿ ಅದರಲ್ಲಿ ಪರಿಶ್ರಮ ಪಟ್ಟು ಕೆಲಸವನ್ನು ಮಾಡಿ ಒಂದು ರುಚಿ ಶುಚಿಯಾದಂಥ ಹೋಳಿಗೆಯನ್ನು ಹೋಳಿಗೆ ಪ್ರಿಯರಿಗೆ ಉಣಬಡಿಸುವಂಥ ಕೆಲಸವನ್ನು ಇವರ ಈ ತಂಡ ಮಾಡ್ತಾ ಇದೆ. ಸೊ ಇವರ ಪರಿಶ್ರಮಕ್ಕೆ ಇನ್ನಷ್ಟು ಬೆಲೆ ಸಿಗಲಿ, ಹಾಗೆ ಇವರ ಪರಿಶ್ರಮ ಇನ್ನಷ್ಟು ಬೆಳೆದು ಇದೊಂದು ದೊಡ್ಡ ಸಂಸ್ಥೆಯಾಗಿ ಬೆಳೆಯಲಿ ಎನ್ನುವಂಥ ಹಾರೈಕೆಯೊಂದಿಗೆ ಇವತ್ತಿನ ಇಂಡಸ್ಟ್ರಿ ಇನ್ಫೋ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಖಂಡಿತವಾಗ್ಲೂ ಇಲ್ಲಿ ನಾವು ನೀಡಿರುವಂಥ ಮಾಹಿತಿ ನಿಮಗೆ ಉಪಯೋಗಕರವಾಗಿದೆ ಅಂತೇಳಿ ನಾವು ಭಾವಿಸ್ತಾ ಇದ್ದೇವೆ, ನಮ್ಮ ತಂಡ ಭಾವಿಸ್ತಾ ಇದೆ. ಮುಂದೆ ಇನ್ನೊಂದು ವಿಶೇಷ ಇಂಡಸ್ಟ್ರಿಯ ಮಾಹಿತಿಯೊಂದಿಗೆ ನಾವು ನಿಮ್ಮನ್ನು ಮತ್ತೆ ಮೀಟ್ ಆಗಲಿಕ್ಕಿದ್ದೇವೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251 200551.